ಸಿದ್ದರಾಮಯ್ಯನವರ ಮನಸ್ಸು ವಿಚಲಿತವಾಗಿರುವುದನ್ನು ತೋರಿಸುತ್ತದೆ ಸಂಸದ ಜಗದೀಶ್ ಶೆಟ್ಟರ್. ಬೆಳಗಾವಿಯಲ್ಲಿ ಜರುಗಿದ ಕಾಂಗ್ರೆಸ್ ಸಮಾವೇಶದಲ್ಲಿ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಕ್ಕೆ ತಾಳ್ಮೆ ಕಳೆದುಕೊಂಡ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಡೆ ಸರಿಯಲ್ಲ. ತಾಳ್ಮೆಯಿಂದ ಸಂದರ್ಭೋಚಿತವಾಗಿ ಉತ್ತರಿಸುವ ಜಾಣ್ಮೆ ಅವರಲ್ಲಿರಬೇಕಿತ್ತು. ವೇದಿಕೆ ಮೇಲೆ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯನ್ನ ಕರೆದು ಅವಮಾನಿಸಿ ಕಪಾಳ ಮೋಕ್ಷ ಮಾಡಲು ಮುಂದಾಗಿದ್ದು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಮುಖ್ಯಮಂತ್ರಿಗಳಿಗೆ ಇದು ಶೋಭೆ ತರುವಂತದ್ದಲ್ಲ. ತಾಳ್ಮೆ ಕಳೆದುಕೊಂಡು ವರ್ತಿಸುತ್ತಿದ್ದು ಸರಿಯಲ್ಲ. ಹಿಂದೆ ಜೆಎಚ್ ಪಟೇಲ್ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವರ ವಿರುದ್ಧ ಎಷ್ಟೇ ಪ್ರತಿಭಟನೆ ನಡೆಸಿದರೂ ಅವರು ಸಮಾಧಾನದಿಂದ ವರ್ತಿಸುತ್ತಿದ್ದರು. ಅದೇ ರೀತಿಯ ನಡವಳಿಕೆ ಇವರಲ್ಲಿಯೂ ಇದ್ದರೆ ಒಳ್ಳೆಯದು. ಕಾರ್ಯಕ್ರಮ ನಡೆದ ಸ್ಥಳದಲ್ಲಿ ಎಸ್ಪಿ ಅವರ ವ್ಯಾಪ್ತಿಗೆ ಬರುವುದಿಲ್ಲ, ಅದು ಪೊಲೀಸ್ ಕಮಿಷನರ್ ವ್ಯಾಪ್ತಿಗೆ ಬರುವುದು. ಅವರನ್ನ ಪ್ರಶ್ನಿಸುವ ಬದಲು ಎಸ್ಪಿ ಅವರನ್ನ ಅವಮಾನಿಸಿದ್ದು ಸರಿಯಲ್ಲ. ಅವರು ಒಬ್ಬ ದಕ್ಷ ಅಧಿಕಾರಿಯಾಗಿದ್ದು ಅವರನ್ನ ಹೀಗೆ ಅವಮಾನಿಸಿದ್ದರಿಂದ ಮುಂದೆ ಅವರಿಗೆ ಸರಿಯಾದ ಕಾರ್ಯನಿರ್ವಹಿಸಲು ತೊಂದರೆಯಾಗುತ್ತಿದೆ. ಪೂರ್ವಾಪರವನ್ನ ಯೋಚಿಸದೆ ಈ ರೀತಿ ನಡೆದುಕೊಂಡಿದ್ದು ಅವರ ಸ್ಥಾನಕ್ಕೆ ಶೋಭೆ ತರುವುದಿಲ್ಲ. ಮೊನ್ನೆ ಯುದ್ಧ ಮಾಡುವುದು ಬೇಡ ಎಂದು ಪಾಕಿಸ್ತಾನ ಪರವಾಗಿ ಹೇಳಿಕೆ ಕೊಟ್ಟು ಮತ್ತೆ ಅದನ್ನ ತಿರುಚುವುದು ಹೀಗೆ ಸಿದ್ದರಾಮಯ್ಯನವರು ಪದೇ ಪದೇ ಮಾಡುತ್ತಾ ಬಂದಿದ್ದು ಸಿದ್ದರಾಮಯ್ಯನವರ ಮನಸ್ಸು ವಿಚಲಿತವಾಗಿರುವುದನ್ನು ತೋರಿಸುತ್ತದೆ. ವರದಿ ಅಫ್ತಾಬ್ ಸರ್ಮುಲ್ಲಾ, ಬೆಳಗಾವಿ.
ಇವತ್ತು ಸಿದ್ದರಾಮಯ್ಯನವರು ಆ ರೀತಿ ಟೆಂಪರ್ಮೆಂಟ್ ಜಾಸ್ತಿ ಆಗಿದ್ದು, ಬಹುಶಃ ಡಿಸ್ಟರ್ಬ್ ಆದ ಮನುಷ್ಯ ಡಿಸ್ಟರ್ಬ್ ಆದಾಗ ಏನು ಘಟನೆಗಳು ಉದ್ಭವಿಸ್ತವೆ, ಅದು ಇವತ್ತು ಉದ್ಭವಿಸಿದೆ. ಕೆಲವು ಜನ ಮಹಿಳಾ ಮೋರ್ಚಾದವರು ಪ್ರೊಟೆಸ್ಟ್ ಮಾಡಿದ್ದಾರೆ ಅನ್ನುವಂಥ ಕಾರಣದ ಸಲುವಾಗಿ ಸಿದ್ದರಾಮಯ್ಯ ಡಿಸ್ಟರ್ಬ್ ಆಗೋದು ಅವಶ್ಯಕತೆ ಇರಲಿಲ್ಲ. ಮತ್ತು ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ವಿರುದ್ಧ. ಮತ್ತು ಒಂದು ನಾನು ಹೇಳ್ತೀನಿ, ಇವತ್ತಲ್ಲಿ ಅಡಿಷನಲ್ SP ಅವರು ಕರೆದು ಸ್ಟೇಜ್ ಮೇಲೆ ಕರೆದು ಅವ್ರ ಮೇಲೆ ಒದರಾಡಿ ಚೀರಾಡಿ ಅವ್ರಿಗೆ ಕಪಾಳ ಮೋಕ್ಷ ಮಾಡೋ ರೀತಿಯಲ್ಲಿ ಅವ್ರ ಬಾಡಿ ಲ್ಯಾಂಗ್ವೇಜ್ ಇತ್ತು, ಕೈ ಮುಂದೆ ಮಾಡಿದ್ದು. ಇದೆಲ್ಲ ನೋಡಿದಾಗ ಒಬ್ಬ ಮುಖ್ಯಮಂತ್ರಿ ಆ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ಒಬ್ಬ ಮುಖ್ಯಮಂತ್ರಿ ಆ ರೀತಿ ನಡವಳಿಕೆ ಅದಲ್ಲ, ಇದು ಅದಕ್ಕೆ ಶೋಭೆ ತರುವಂಥದ್ದು ಅಲ್ಲ. ಅದಕ್ಕಾಗಿ ಸಿದ್ದರಾಮಯ್ಯವರು ಟೆಂಪರ್ಮೆಂಟ್ ಕಳ್ಕೊತಾ ಇದ್ದಾರೆ. ಮತ್ತು ಇದೊಂದು ಇದಾಗ್ತದೆ, ಡಿಸ್ಟರ್ಬ್, ಭಯಂಕರ ಮೈಂಡ್ ಡಿಸ್ಟರ್ಬ್ ಇದೆ. ಆ ಹಿನ್ನೆಲೆಯಲ್ಲಿ ಇದನ್ನು ಟೆಂಪರ್ಮೆಂಟ್ ಕಳ್ಕೊ, ಯಾಕಂದರೆ ಹಿಂದೆ ಜೆ.ಎಚ್. ಪಟೇಲರು ನಾನು ನೋಡಿದ್ದೀನಿ, ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಜೆ.ಎಚ್. ಪಟೇಲರು. ಅವರು ಎಷ್ಟೇ ಟೆಂಪರ್ಮೆಂಟ್ ಇದ್ದು, ಎಷ್ಟೇ ಅಸೆಂಬ್ಲಿಲಿ ಜೋರಾಡಿ ಕೂಗಾಡಿ ಅದಾಗೂ ಸತಿಗೆ, ಇವನ್ ಪಬ್ಲಿಕ್ ಮೀಟಿಂಗ್ದಾಗೂ ಸತಿಗೆ ಯಾರೋ ಪ್ರೊಟೆಸ್ಟ್ ಮಾಡಿದರು, ಮತ್ತೊಂದು ಮಾಡಿದರು, ಅದಕ್ಕೇನು ಕೇರ್ ಮಾಡ್ತಿರಲಿಲ್ಲ ಅವರು. ಎಸ್ ಮಾಡ್ತಾರೆ, ಮಾಡಲಿ, ಅವ್ರು ಹೋಗ್ತಾರೆ ಈಗ ಬಂದು ಅನ್ನುವಂಥ ರೀತಿಯಲ್ಲಿ. ಅದೇ ರೀತಿ ನಡವಳಿಕೆ ಸಿದ್ದರಾಮಯ್ಯ ಇರಬೇಕು. ಅದಕ್ಕಾಗಿ ಈ ರೀತಿ ನಡವಳಿಕೆ ಒಳ್ಳೆಯದಲ್ಲ. ಮತ್ತು ಅವರೇನು ವೆನ್ಯೂ ಇದೆಯಲ್ಲ, ಯಾವ ಕಾರ್ಯಕ್ರಮ ಮಾಡಿದ್ರು, ಯಾವ ಸ್ಥಳ ಇದೆ, ಅದು SP under ಒಳಗೆ ಬರೋದೇ ಇಲ್ಲ. It comes under police commissioner Belagavi. Police commissioner under ಒಳಗೆ ಬರುವಂಥದ್ದು. ನೀವು ಪೊಲೀಸ್ ಕಮಿಷನರ್ ಕರಿಬೇಕಾಗಿತ್ತಲ್ಲ ಅಲ್ಲಿ, ಅದು ಅವ್ರ ಡ್ಯೂಟಿ, ಅವ್ರದ್ದು ಇನ್ಚಾರ್ಜ್ ಅದು ಪೊಲೀಸ್ ಕಮಿಷನರ್. ಅವರು ಬಂದೋಬಸ್ತ್ ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ ಅಂತ ಅವ್ರು ಕ್ವಶನ್ ಮಾಡೋ ಬದಲಿ ನಾನು ನೋಡಿದ್ದೀನಿ, ಯಾರು ಅಧಿಕಾರಿ ನೋಡಿದ ಫೇಸು ಇನ್ನು ಧಾರವಾಡದಲ್ಲಿ ಇದ್ದಾರೆ ಅವರು, ಅಡಿಷನಲ್ SP ಆಗಿ ಕೆಲಸ ಮಾಡ್ತಾ ಇದ್ದಾರೆ. Is very good officer. ನಾಳೆ ಎಂಥ ಗುಡ್ ಒಳ್ಳೆಯ ಆಫೀಸರ್ಗೆ ಈ ರೀತಿ ಇನ್ಸಲ್ಟ್ ಮಾಡೋದ್ರಿಂದ ನಾಳೆ ಅವರಿಗೆ ಸರಿಯಾಗಿ ಕೆಲಸ ಮಾಡಲಿಕ್ಕೂ ಆಗೋದಿಲ್ಲ. ಎಫಿಷಿಯೆಂಟ್ ಕೆಲಸ ಮಾಡುವಂಥವ್ರಿಗೆ ನೀವು ಕ್ವಶನ್ ಮಾಡ್ತೀರಿ ಅಂತಂದರೆ ಮತ್ತು ಯಾರಿಗೆ ಯಾರಿಗೆ ಜವಾಬ್ದಾರಿ ಅದು? ಅದನ್ನು ನೋಡ್ಬೇಕಲ್ಲ. ಅಲ್ಲಿ ಮುಂದೆ ಯಾರೋ ಒಬ್ಬರು ಆಫೀಸರ್ ಕಾಣ್ತಾರೆ, ಅವ್ರು ಕರೆದು ಅವ್ರಿಗೆ ಅಟ್ಯಾಕ್ ಮಾಡುವಂಥದ್ದು. ಮತ್ತು ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದಂಥವ್ರು ಅವರ ಈ ನಡವಳಿಕೆ ಆ ಸ್ಥಾನಕ್ಕೆ ತಕ್ಕದಂತ ಅಲ್ವಾ ಅಲ್ವಾ? ನಿನ್ನಿನೂ ಮೊನ್ನೆ ಯುದ್ಧ ಮಾಡೋದು ಬೇಡ ಅನ್ನುವಂಥ ರೀತಿ ಪಾಕಿಸ್ತಾನದ ಪರವಾಗಿ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನಾ ಆ ರೀತಿ ಹೇಳಿಲ್ಲ ಅನ್ನುವಂಥದ್ದು, ಈ ರೀತಿ ಯೂಟರ್ನ್ ತೊಗೊಳ್ಳುವಂಥದ್ದು, ಇದು ಪದೇ ಪದೇ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಆಗ್ತಾ ಇದೆ. ಹೀಗಾಗಿ his mind is disturbed, I think is disturbed.
Okay.